ಮುಖ್ಯವಾಗಿ ಈ ದೀಪಾವಳಿಯ ಅಮಾವಾಸ್ಯೆ, ಈ ಅಮಾವಾಸ್ಯೆಯ ಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಕುಬೇರನ ಪೂಜೆ ಮಾಡ್ತಾರೆ. ಯಾವ ಕಾರಣಕ್ಕೆ ಈ ಒಂದು ದೀಪಾವಳಿಯ ಅಮಾವಾಸ್ಯೆಯನ್ನು ಈ ಪೂಜೆಗಳನ್ನ ಮಾಡ್ತಾರೆ? ಈ ಪೂಜೆಯನ್ನ ಮಾಡುವ ವಿಧಾನ ಹೇಗೆ ಗುರುಗಳೇ?
ಖಂಡಿತ ಅಮ್ಮ, ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ. ಯಾಕಂದರೆ ಈ 5 ದಿನಗಳಲ್ಲಿ ಇದು ಮಧ್ಯದ ದಿನ ಅಂತ ಹೇಳ್ಬೋದು ನಾವು, ಪರ್ವದಿನ ಅಂತ ಅಂದ್ಬಿಟ್ಟು.
ಹ್ಮ್
ಸೊ ಯಾವತ್ತೂ ಅಷ್ಟೇ ಮಿಡಲ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಹಿಂದಿನ 2 ದಿನಗಳಿಗೂ ಒಂದು ಬೆಸುಗೆ ಆಗುತ್ತೆ, ಮುಂದಿನ 2 ದಿನಗಳಿಗೂ ಸಹ ಒಂದು ಕೊಂಡಿ ಆಗುತ್ತೆ ಅದು.
ಹ್ಮ್
ಜೊತೆಗೆ ಈ ಅಮಾವಾಸ್ಯೆಯ ದಿವಸಕ್ಕೆ ಆಶ್ವೇಜ ಮಾಸ ಪೂರ್ತಿಯಾಗುತ್ತೆ. ನಾಳೆಯಿಂದ ಕಾರ್ತಿಕ ಮಾಸ ಪ್ರಾರಂಭ ಆಗುತ್ತೆ, ಬಲಿಪಾಡ್ಯಮಿ, ಅದಾದ ಮೇಲೆ ಯಮದ್ವಿತೀಯ, ಅಲ್ಲಿಗೆ ದೀಪಾವಳಿ 5 ದಿನಗಳ ಪರ್ವಕಾಲ ಸಂಪೂರ್ಣವಾಗುತ್ತೆ.
ಹ್ಮ್
ಅಮಾವಾಸ್ಯೆಯನ್ನು ಪರ್ವಕಾಲ ಅಂತ ಕರೀತಾರೆ. ಬಹಳಷ್ಟು ಜನ ಅಮಾವಾಸ್ಯೆ ಕೆಟ್ಟದು ಅನ್ನೋ ಭಾವನೆ ಇಟ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹೌದು.
ಸೊ ಇದೊಂದು ತಪ್ಪು ಕಲ್ಪನೆ. ಇದು ಪೌರ್ಣಿಮೆ ಆಗಲಿ ಅಮಾವಾಸ್ಯೆ ಆಗಲಿ ಅದಕ್ಕೆ ತನ್ನದೇ ಆದ ವೈಶಿಷ್ಟ್ಯ ಇದೆ. ಆ ದಿನದಲ್ಲಿ ಇರತಕ್ಕಂಥ ಚಂದ್ರನ ಕಿರಣಗಳು, ಚಂದ್ರ ಅವತ್ತು ಸಂಪೂರ್ಣವಾಗಿ ಕಾಣಿಸೋದಿಲ್ಲ ನಮಗೆ, ಆದರೆ ಅವನ ಅಸ್ತಿತ್ವ ಇಲ್ಲ ಅಂತಲ್ಲ, ಅವನು ಇರ್ತಾನೆ, ಚಂದ್ರ ಇರ್ತಾನೆ.
ಹ್ಮ್
ನಮಗೆ ಹೊರಗಣ್ಣಿಗೆ ಮಾತ್ರ ಕಾಣಿಸ್ತಾ ಇಲ್ಲ ಚಂದ್ರ ಅಷ್ಟೇ. ಸೊ ಅವತ್ತಿನ ದಿವಸ ಪರ್ವಕಾಲ ಆಗಿರೋದ್ರಿಂದ ಒಂದು ತಿಂಗಳಿನಲ್ಲಿ 5 ಪರ್ವಕಾಲಗಳು ಇರುತ್ತವೆ. 2 ಏಕಾದಶಿಗಳು ಮತ್ತು 1 ಪೌರ್ಣಮಿ, 1 ಅಮಾವಾಸ್ಯೆ ಮತ್ತು 1 ಸಂಕ್ರಮಣ ಅಂತ ಹೇಳ್ತೀವಿ ನಾವು.
ಹ್ಮ್
ಸಂಕ್ರಮಣ ಅನ್ನೋದು ಪ್ರತಿ ತಿಂಗಳಿನಲ್ಲೂ ಸಹ ಬರುತ್ತೆ. ನಾವು ನಮಗೆ ಗೊತ್ತಿರೋದು ಮಕರ ಸಂಕ್ರಮಣ, ಆಮೇಲೆ ದಕ್ಷಿಣಾಯನದಲ್ಲಿ ಬರುವಂಥ ಕಟಕ ಸಂಕ್ರಮಣ, ಎರಡೇ ಅಂತ ನಾವು ಅಂದ್ಕೊಂಡಿರ್ತೀವಿ.
ಹ್ಮ್
ಅದು ಅಯನಗಳ ಬದಲಾವಣೆ ಆಗ್ತಕ್ಕಂಥ ಸಮಯ, ಉತ್ತರಾಯಣ ದಕ್ಷಿಣಾಯನ. ಅದಲ್ಲದೆ ಪ್ರತಿ ತಿಂಗಳಿನಲ್ಲೂ ಸಹ ಒಂದೊಂದು ಸಂಕ್ರಮಣ ಇರುತ್ತೆ. ಅಮಾವಾಸ್ಯೆ ನಿಶ್ಚಯವಾಗಿ ವಿಶೇಷವಾದ ದಿನ, ಅದು ಶುಭಕರವಾಗಿರತಕ್ಕಂಥ ದಿನನೇ, ಅದರಲ್ಲಿ ಅನುಮಾನ ಇಲ್ಲ. ಹೇಗೆ ಬಳಸ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು ಅಮಾವಾಸ್ಯೆಯನ್ನಷ್ಟೇ.
ಹ್ಮ್ ಹ್ಮ್
ಅಮಾವಾಸ್ಯೆ ಲಕ್ಷ್ಮೀ ಪೂಜೆಗೆ, ಕುಬೇರನ ಪೂಜೆಗೆ ಎರಡಕ್ಕೂ ಸಹ ಬಹಳ ವಿಶೇಷವಾಗಿರತಕ್ಕಂಥದ್ದು. ಈ ದೀಪಾವಳಿ ಅಮಾವಾಸ್ಯೆ ಏನಿದೆ, ಇದಕ್ಕೆ ಹಲವಾರು ಹೆಸರುಗಳನ್ನು ಕೊಡ್ತೀವಿ ನಾವು ಅವತ್ತಿನ ದಿವಸ. ಯಕ್ಷರಾತ್ರಿ ಅಂತ ಕರೀತಾರೆ ಅದನ್ನು. ಯಾಕೆಂದರೆ ಕುಬೇರ ಬಂದು ಇಡೀ ಯಕ್ಷಗಣಗಳಿಗೆ ರಾಜನಾಗಿರ್ತಾನೆ.
ಹ್ಮ್
ಹಾಗಾಗಿ ಯಾವತ್ತು ಎಲ್ಲ ಯಕ್ಷರು ಯಕ್ಷಿಣಿಯರು ನಿಮಗೆ ಒಲಿಯೋ ಅಂತ ಒಂದು ದಿವಸ. ಆ ಸಾಧನೆ ಮಾಡತಕ್ಕಂಥ ಮಾರ್ಗದಲ್ಲಿರೋರಿಗೆ ಗೊತ್ತಿರುತ್ತೆ, ಈ ಅಮಾವಾಸ್ಯೆಗೋಸ್ಕರ ಕಾಯ್ತಾ ಇರ್ತಾರೆ ಆವತ್ತಿನ ದಿವಸ. ಅಮಾವಾಸ್ಯೆಯನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ 3 ಅಥವಾ 4 ರೀತಿಯಾಗಿ ವಿಂಗಡಣೆಯನ್ನು ಮಾಡ್ತಾರೆ. ಅದರ ಇಡೀ ವ್ಯಾಪ್ತಿ ಒಂದು ತಿಥಿ ಅಂತಂದರೆ 60 ಗಳಿಗೆಗಳಿರುತ್ತೆ, ಅಂದರೆ ಅಪ್ರಾಕ್ಸಿಮೇಟ್ಲಿ 24 ಅವರ್ಸ್.
ಹ್ಮ್ ಹ್ಮ್.
ಅದರಲ್ಲಿ ವಿಂಗಡಣೆಯನ್ನು ಮಾಡ್ತಾ ಹೋದಾಗ ಅಮಾವಾಸ್ಯೆಯಲ್ಲಿ ಸಿನಿವಾಲಿ, ಕುಹು, ರಾಕ ಅಂತ ಬೇರೆ ಬೇರೆ ಗಳಿಗೆಗಳಿರುತ್ತೆ. ಈ ಒಂದೊಂದು ಗಳಿಗೆಗಳು ಅಷ್ಟೇ ಬೇರೆ ಬೇರೆ ಸಾಧನೆ ಮಾಡೋದಕ್ಕೆ ತುಂಬ ಪರಿಪೂರ್ಣವಾಗಿರ್ತಕ್ಕಂಥದ್ದು, ತುಂಬ ಅನುಕೂಲವಾಗಿರ್ತಕ್ಕಂಥ ಸಮಯ.